ಎರಡು ಮಂಗೆಗಳು ಇಲ್ಲೇ ನಿಂತಾವಲ್ಲ.
Yes, you are exactly correct and perfectly madam. ಒಂದು ಸುಂದರವಾದ ಹೆಣ್ಣು ಮಂಗೆ ಹರಕ ಡ್ರೆಸ್ ಹಾಕೊಂಡು ಮೂಡಿ ಬಂದಾಗ ಅದನ್ನ ಹೆಂಗ್ ಹೊಲಿಬೇಕಂತ ವಿಚಾರ ಮಾಡ್ಬೇಕಾದ್ರೆ ಅಲ್ಲಿ ಗಂಡು ಮಂಗೆಗಳು ಟಂಗ ಟಂಗ ಜಿಗಿಬೇಕಲ್ಲ.
ಎಸ್, ಅದ್ರಾಗ ಒಂದು ಕೂದ್ಲಿದ್ ಮಂಗ್ಯ, ಒಂದ್ ಟಕಳೆ ಮಂಗ್ಯ.
ಅಕ್ಕಿ ಕೇಳಿದ್ರಲ್ಲ ಅಕ್ಕಿ.
ಕೇಳಿಲ್ಲ ಅಂದ್ರೆ ಹೇಳ್ಬೇಕಾಕತ್ಲೆ.
ಏನಂತ?
ನಾಳೆ ಎಲ್ಲಾರೊಳಗೆ ಮಾತು ಬರ್ತಾವ, ಇರ್ಲಾರ್ದ ನನಗೆ ಗೊತ್ತಿದ್ದವ್ ನೀರ್ ಹೇಳ್ಬೇಕಿಲ್ಲತ್ತ.
ಹೇಳು, ಹಡಪದ ಅಂತ ಹೇಳು ನನಗ.
ಹಾ, ಅವಂಗ ಎಡಕಿನ್ ತೊಡೆ ಬಲ್ಕಿನ್ ಸೈಡ್ ಹಡಪತ್ತೈತಿ.
ನಿನ್ನ ಹೆಸರಲ್ಲಿ ಚೀಟಿ ಬರ್ದಿಟ್ಟು ಸತ್ ಹೋಗ್ಬಿಡ್ತೋಳು.
ಬೇಡ.
ಸಾಕ್ಷಿಗೆ ವಿಗ್ಗು ಹೊಳಿ ಮುಂದೆ.
ಹಾಯ್,
ಅಯ್ಯೋ,
ಹಲೋ
ಮಾತಾಡುವ.
ಹಲೋ
ಎಷ್ಟು ಸಲ
ಅಂಕಲ್.
ಬಿಡು, ಮುಂದಲ್ ತುದಿ ಕೆಂಪಾಕತ್ ಮತ್ತೆ ಸಿಗರೇಟ್ ಹತ್ಬೇಕು ನಾನು. ಆಕೆ ಎಂದಿನ ಸಿಟ್ಟು ಬಂದಿಲ್ಲ ನನಗ. ನೀ ಏನ್ ಅಂಕಲ್ ಹೊಡಿತೀನಿ ಸುಬ್ಬಿ ಅಂತ ಪಾಠ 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 ಮಾಡಿದಲ್ಲ, ಮೆಟ್ಲೆ ಹೊಡಿತೀನಿ ಪೆಟ್ಟ ಹತ್ತೊಳ್ಳೆ ಈ ಮಾತು ನನಗ.
ಅಪ್ಪಾಜಿ, ಒಂದ್ ಹೆಣ್ಣಾಗಿ ಇಷ್ಟ ಅಸಹ್ಯ ಮಾಡ್ಯಾಳ ಅಂದ್ರ ಆಕಿ ಗಂಡಸಾಗಿ ನೀ ಬಿಡ್ಬೇಡ.
ಏ
ತೋರ್ಸು, ತಗೋ ತೋರ್ಸು.
ಏನೋ
ಒಳಗಿನ ಆಕ್ರೋಶದ ಕುದಿಯ ಜ್ವಾಲೆ.
ಆಹಾ, ಜ್ವಾಲಾಮುಖಿ ನಂದು ಸ್ವಂತ ಗುಲಾಬಿದು.
ನಿಂದು ಗುಲಾಬಿ ಐತನ?
ಮತ್ತ ಜ್ವಾಲಾಮುಖಿ ಗುಲಾಬಿನೇ ಇರುತ್ತ.
ಒಂದೊಂದು ಕರ್ಗ ಇರ್ತಲ್ಲ.
ಅವು ಎರಿ ಬಿಮೆ ಸ್ಫೋಟ ಆಗಿದ್ದೀವು ಹೊಳ್ಯಾಗ.
ನಿಂದು
ಹಲೋ,
ಹಲೋ,
ಕಾಮುಕ ಕಣ್ಣದಿಂದ ನೋಡ್ತಾಳ ನೋಡ್ ನನಗೆ. ಹಾಯ್ ಹಂಟಿ.
ಹಾಯ್ ಅಜ್ಜ.
ಅಪ್ಪಾಜಿ ಓಡಿ ಹೋಗಿ ಎಲ್ಲ ಅಂಗಡಿ ತೆಗಿಸಿ ರ್ಯಾಪ್ಟರ್ ಬಳಿ ತೊಂಬ ನನಗೆ.
ಓ, ಎದಕ್ಲೆ ಅವು?
ಅದನ್ನ ಹಾಕೊಂಡ್ ಬಡ್ಕೊಂಡ್ಬಿಡ್ತೀನಿ.
ಬ್ಯಾಡಪ್ಪ, ಚಪ್ಟಿಕ್ ಆಗತ್ ಮತ್ತೆ ಎಲ್ಲಿ ಮೊದಲ್ಕೊ ಇಲ್ಲಿ
ಮತ್ತೇನೋ ಸಣ್ಣ ಹುಡುಗ್ರು ಚಡ್ಡಿ ಬಿಸ್ದಂಗ್ ಮಾಡ್ತಾಳಕ್ಕಿ.
ತಿಳುವಳಿಕೆ ಇಲ್ಲ ಅಳಕಿ.
ಏ ಸಿಂಹದ ಕೂದ್ಲೆ ಮಾಡಿಸಿದ್ದು.
ಸಿಮ್ಮದ್ ಕೂದ್ಲ ಇವು?
ಹೌದು, ಮಕ್ಕೊಂಡ ಕತ್ತರಿಸ್ಕೊಂಡ್ ಬಂದಿನಿ ಅಲ್ಲಿ ಅಪ್ಪಾಜಿ ಕುತ್ತಿಗೆ ಮೇಲೆ
ಎಲ್ಲಿವು? ಕೆಳಗಿದ್ದಿದ್ದಿಲ್ಲ.
ಅಂತ ಇವು ತೊಗೊಂಬಂದಿವಿ ನಾವ್ ಇಬ್ರು.
ಹೋಗ್ಲಿ, ಇಬ್ರು ನಿಂತ ಏನ್ ವಿಚಾರ ಮಾಡಕತ್ತೀರಿ?
ಏನು ನಾವಿಬ್ರು ಸೇರಿ ನಿಂದ ವಿಚಾರ ಮಾಡಕತ್ತಿದ್ದೀವಿ.
ಏನ?
ನಾವಿಬ್ರು ಸೇರಿ ಈಕಿನ ಲವ್ ಮಾಡಕ ಹತ್ತು ಬಿಟ್ಟಿವಿ. ಆದ್ರ ಆಕಿ ಇಬ್ರಾಗ ಒಬ್ರು ಮದುವೆ ಆಗ್ಬೇಕಲ್ಲ, ಅದಕ್ಕೆ ನೀನು ಇಬ್ರಾಗ ಒಬ್ರು ಮದುವೆ, ಒಬ್ರನ್ನ ಮದುವೆ ಆಗ್ಬೇಕು, ಒಬ್ರನ್ನ.
ಸರ್, ವಿಗ್ ಯಾರ ಕೈಯಾಗಾರ ಕೊಟ್ಟು ನಿಮ್ಮ ಅವ್ಗೆ ತಲುಪಿಸ್ಬಿಡ್ರಿ.
ನನ್
ಯಾಕಂದ್ರೆ ನನ್ನ ಕೈಯಾಗ ನೀವು ಹಾಪ್ ಮಾಡಿರುವಾಗ ಎಲ್ಲ ಲಕ್ಷಣಗಳು ಕಾಣಕತ್ತಾವ.
ಅದನ್ನ ಚೇಂಜ್ ಮಾಡ್ಲಿಕ್ಕೆ ಬರೋದು,
ಹೆಂಗ್ ಬರ್ತಾನೆ ಮತ್ ನೀ ಇಬ್ರೊಳಗ ಒಬ್ಬನ ಇಬ್ರೊಳಗ ಒಬ್ಬನ ನಿನ್ ಕಡೆನ ಯಾಕೆ ಕೈ ಮಾಡ್ಕೋಕತ್ತೆ?
ಅದು ಕೈ ದಾಟಿ ಬರವಾಗ್ತೀವಿ.
ಒಂದ್ ಪತ್ರ ಎಲ್ಲ ಬರುತ್ತಾ ಅವಿ.
ಏನು
ನೀ ಮಜ್ರದನಿ ಹಂಗೆ ಹಾಕೊಂಬಂದು ಇಬ್ರೊಳಗ ಒಬ್ಬನ ಲವ್ ಮಾಡು.
ನಾನು ತಲೆ ಕೆಟ್ಟಂತ ತಿಳ್ಕೊಳ್ಳಿನ? ಹಾಪ್ ನನ್ ಮಕ್ಳ ನಿಮ್ನ್ಯಾಕಾಗ್ಲ?
ಹಾಪಂತ ನಾವು
you mean ಹಾಪ್ ನನ್ ಮಕ್ಕಳ?
ಬಿಡ್ತೀವಿ.
ನಾ ಇಲ್ಲ.
ಹಾ, ಹಾಪದ್ಲಕ್ಕಿ.
ಈಗ ಆಕೇನಂದಳಪ್ಪ ನಮಗ, ನೀ ಹಾಪ ನಾ ಹಾಪ ಇಬ್ಬರನ್ನ ಮಾಡ್ಕೊಂಡ್ಬರ್ಲಿ ಫುಲ್ ಆಗಿಬಿಡ್ತಾಳ.
ಹಾ ಹಾ, ಹೌದಲ್ಲವಿ? ಅವ್ ನಮ್ಮ ದೋಸ್ತ್ ಏನೋ ಅಂತ ತಿಳ್ಕೊಂಡಿದ್ದೆ ನಾನು, ಭಾರಿ ಸೈಡ್ ನಾವ. ನಾನು ಹಾಪ, ಇವು ಹಾಪ. ಈ ಕಡೆ ಸೈಡ್ ನಾವ್ ಇಬ್ರು ಫುಲ್ ಆಗಿಬಿಟ್ಟಿವಿ.
ಹ್ಮ್.
ಈ ಕಡೆ ಒಂದೇ ಸೈಡ್ ನೀ ಫುಲ್ ಅದಿ, ನಾವೆಲ್ಲರೂ ಸೇರಿ ಫುಲ್ ಫುಲ್ ಆಗಿಬಿಟ್ಟಿವಿ.
ಆಗಂಗಿಲ್ಲ, ಇಬ್ಬರು ಮದುವೆ ಹಾಕಿ ನನ್ ತಲೆ ಕೆಟ್ಟಿಲ್ಲ.
ಎಸ್, ಅವ್ನು ಹೇಳ್ತಾನೆ 2800 ರೂಪಾಯಿ ಕೊಟ್ಟು ಒಂದು ಹಣಿಗೆ ಕೊಡಿಸಿದ್ದೀನಿ ನಾನು.
ಎದಕ್ಕ?
ಹಿಕ್ಕೊಂಬಾರು ಅಂತಂದ್ರೆ ಏನೋ ಹಿಕ್ಕೊಂಬಾರ ತಲೆ ಕೆಟ್ಟ ತನ್ನಾಗತ್ತಲ್ಲ ನಮ್ಗಾಕಿ.
ಏ ನಿಮ್ಮ ಅವನ್ ಕೂದ್ಲು ಕೆಟ್ಟ ಒಂದಿಲ್ಲ, ಆಕಿ ಒಳಗಿನ ತಲೆ ಕೆಟ್ಟ ತಂದಾಳಾಕಿ.
ಹ್ಞೂ, ಅದು ಒಳಗೆ ಇರುತ್ತಾನ ಅದು, ನನಗೇನು ಗೊತ್ತದ.
ಹ್ಮ್
ನೈಟ್ ಬಂದ್ಬಿಡುತ್ತೆ ಮನ್ಯಾಗ ಅದನ್ನ.
ಹೌದೌದು.
ಅಪ್ಪಾಜಿ ಹಂಗ ಬಿಡೋದು ಬೇಡ, ಈಕಿ ಇಲ್ಲಿ ಹೊಡಿತಾಳ ಈಗ ನನಗೆ.
ಹ್ಮ್ ಹ್ಮ್ ಹ್ಮ್
ಓಯ್, ನಿನಗೆ ನಾನು 1,08,000 ರೂಪಾಯಿ ಕೊಟ್ಟು ಬಾಂಬೆ ಕಳಿಸಿದ್ನಲ್ಲ, ಚಲೋ ಡ್ರೆಸ್ ತಗೊಂಬ ಅಂತ ಹೇಳಿದ್ದೆ.
ಏನ
ಅಲ್ಲಿ ಉಳಿದು ಸಿಮೆಂಟ್ ಚೀಲ ತಗೊಂಡು ಹೊಲ್ಕೊಂಬಂದಿಯ. ಇವೆಲ್ಲ ಉಸುಕ್ ಹೊರ ಚೀಲಿವು,
ಅದು ಮನ್ಯಾಂದ ಹಳಿ ಮಜ್ಜರ್ದಾನೆ ಅದು.
ಉಸುಕಿನ ಚೀಲಿವು, ಉಸುಕಿನ. ಇದೇನು ವಾಲಿಬಾಲ್ ಅಲ್ಲೇ ಇದು.
ಹೆಂಗ್ ಕೂತು ಹೆಂಗ್ ಕೂತು
ಹೆಂಗ ಮುಟ್ಟಿದ್ಲು, ಹೆಂಗ ಮುಟ್ಟಿದ್ಲು ಮಗನ. ಹೆಣ್ಣು ಮಕ್ಕಳು ವಾರದಾಗ 2 ಸಲ ಬಡ್ಕೊಂತಿದ್ರೆ ಬಾಡಿ ಇಂಪ್ರೂವ್ ಆಕತಿ.
ಮಾಡ್ಕೋ.
ಈಗ ಇದೇನ್ ಮಾಡ್ತಿ, ಮ್ಯಾಲೆ ಕುಂತು ಬಿಡಿತಾ ನೋಡಕ್ಕಿ. ಓಯ್, ಇಂತಲ್ಲಿ ಜೋರು ಬಡ್ದಲ್ಲ, ಇಲ್ಲೇ ಸಣ್ಣ ಮೆದುಳು ಇರುತ್ತ.
ಏನ? ಹಾ,
ಹೆಚ್ಚು ಕಡಿಮೆ ಆಗಿ ಜೋರು ಪೆಟ್ಟು ಬಿದ್ದು ಪಟ್ನ ಪುಟ್ಟದ ಮ್ಯಾಲೆ ಹೋದಂದ್ರ who is responsible for my family?
ಏನ
ಪಟ್ನ ಬೋರ್ ಗಾಡಿ ಕರ್ಸಿ ಹತ್ತನ 2 ಇಂಚು ನೀರು ಬೀಳ್ತ ನೋಡಿ ಹೊಡೆದ್ರೆ. ಒಂದು ಸ್ಟಿಂಗರ್ ತರಿಸೋ, ಕಾಲಿಗಾರ ಬಿಡ್ಲಿ ಅಲ್ಲಿ.
ಸ್ಟಿಂಗ್ ಯಾಕೆ ನಿನಗೆ ರೆಡ್ ಬುಲ್ಲ ಕುಡಿಸ್ತೀನಿ, ಆದ್ರ ಸತ್ಯ ಮುಚ್ಚಿಟ್ಕೋಬೇಡ.
ಚಾ ಬಂತ
ಕರೆ ಹೇಳು, ಆಕಿ ಮ್ಯಾಕ್ ಕೂತಿದ್ದಳಲ್ಲ, ಏನಾರ ಕಾಂತ್ಯ?
ಮೂರು ಬರ್ಬೇಕು. ಅಪ್ಪಾಜಿ, ಆ ದೇವ್ರ ಮೇಲೆ ಇವತ್ತ ಕೆಟ್ಟ ಸಿಟ್ಟು ಬಂದಿದ್ದ ನನಗೆ.
ಯಾಕ
ಆ ದೇವ್ರ ಎರಡು ಕಣ್ಣು ಇಲ್ಲಿ ಕೊಡೋ ಬದ್ಲಿ ಇಲ್ಲೆಲ್ಲ ಕೊಡಬಾರ್ದ.
ರೂಟ್ ಕಾಣ್ಲಿಕ್ಕ ಮ್ಯಾಪರ್ ಹಾಕ್ಬೇಕಿಲ್ಲಿ.
ಇವು ಟವರ್ ಫೇಲ್ ಇತ್ತು, ನಾವು ನಾ ಫೇಲ್ ಆಗ್ಬಿಡ್ತದು.
ಕೈ ಬಂದದ್ ಬಾಯಿ ಬರ್ಲಿಲ್ಲ ನೋಡ್ಲಿ.
ಕೈ ಬಂದಿದ್ದು ಕಣ್ಣಿಗೆ ಬರಲಿಲ್ಲ.
ಹೆಂಗ್ ಮುಂದಿನ ಯಾಕ
ಆಕಿಲ್ ನಾವಲ್ಯ ಸಡ್ಲ ಬಿಟ್ರೆ ಗಂಡಸರನ್ನ ಬಸರು ಮಾಡ್ತಾಳ ಆಕಿ.
ಹಂಗದ?
ಎಂತೆಂತ ಆನೆ ಅಂತ ಹೆಣ್ಣು ಮಕ್ಕಳನ್ನ ಪಳಗಿಸಿ ಸಿಂಹಾಸನ ಮೇಲೆ ಕುಂಡ್ರಿಸ್ಕೊಂಡು ಮಗ ನಾನು. ಅಂಥದ್ದು ಈಕಿ ಏನು ಮರಿಯ ನನ್ನ ಬಗ್ಗಿಸಿ ಬಾರಿಸ್ಬಿಟ್ಲು. ಅಪ್ಪಾಜಿ ಕ್ಯಾನ್ವಾಸ್ ಅಪ್ಪ ಆಗುದಿಲ್ಲ, ನಂಗೆ ಗೊತ್ತೈತಿ.
ಆಗಂಗಿಲ್ಲ.
ನಿನಗಲ್ಲ ನನಗ ಆಗುದಿಲ್ಲ ಈಗ. ಅಪ್ಪಾಜಿ, ನನ್ನ ಬ್ಯಾಟಿಂಗ್ ಔಟ್ ಆತು.
ನಂದೇನ್ ಸ್ಟಂಪ್ ಮುರಿರ್ಬೇಕತ್ ಮಾಡ್ಯಾನ?
ಸ್ಟಂಪ್ ಮುರಿತಂದ್ರೆ ಹೊಸದರ್ ತರುನು, ಇಲ್ಲಕಂದ್ರೆ ಪೇವಿ ಕ್ವಿಕ್ ಹೆಚ್ಚ.
ನಿಂದು ಬ್ಯಾಟ್ ಮುರಿತಂದ್ರ ಚಿಂತೆ ಮಾಡಬೇಡ, ಬಡಿಗಾರಿಗಳು ಮಾಡ್ಸುನು ಇರ್ಲಿಲ್ಲ ಅಂದ್ರ ದಾರ ಸುತ್ತಾಡುನು.
ಆದ್ರ ನನ್ನ ಬ್ಯಾಟ್ ಪುಡಿ ಪುಡಿ ಮಾಡಾಳಾಕಿ.
ನಂದ ಸ್ಟಂಪ್ ಹೋದ ಒಲ್ಯಾಗ ಹಾಕಿ ಸುಟ್ಟಾಳಾಕಿ,
ಏನು ಕೆಟ್ಟದಳು ಈ ಹೆಣ್ಣ.
ಯಾರ್ದು ಬಿಡುದಿಲ್ಲ ಆಕಿ.
ತನಗ ಬ್ಯಾಡ ಅಂದ್ರೆ ಬಿಡ್ಬೇಕ, ಮತ್ತೊಬ್ಬರು ಯೂಸ್ ಮಾಡ್ತಾರ, ಅದನ್ನೂ ಸಹಿತ ಸತ್ಯನಾಶ ಮಾಡಿರ್ತಾಳ ಅದನ್ನು.
ಬಿಡ್ಬೇಕು.
ಇಂಥ ಹೆಣ್ಣು ಎಲ್ಲಿ ನೋಡಿಲ್ಲ ನಾನು.
ಒಟ್ಟ ಇಲ್ಲ.
ನನ್ನ ನೋಡಿಲ್ಲ.
ಎರಡನೇ ಚಾನ್ಸ್ ಬಂದ್ರೆ ಬರ್ಬೋದು ಅಪ್ಪಾಜಿ. ಕಣ್ಣು ಮ್ಯಾಕ್ ಮಾಡಿ ಈ ಸಲ.
ಹಿಂಗ ಒಲ್ಲೆ.
ವಲ್ಲ.
ಅಲ್ಲ ಆಗಂಗಿಲ್ಲ.
ಪಡಿಸ್ಕೊಳವ್ ನಾ ಹಾಕಿದ ಅಪ್ಪಾಜಿ. ಅಪ್ಪಾಜಿ, ಒಂದು ಕೆಲಸ ಮಾಡೋಣ ಅಪ್ಪಾಜಿ.
ಏನು?
ನಮ್ಮಿಬ್ರದ್ದು ಇಲ್ಲ ಅಂತಂದು ನಮ್ಮಿಬ್ರಿಗೆ ಗೊತ್ತೈತಿ, ಆಕಿ ಗೊತ್ತಿಲ್ಲ.
ಹ್ಮ್ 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 ಹ್ಮ್
ಆಕಿ ಗೊತ್ತು ಮಾಡ್ಕೊಡೋದ ಬೇಡ, ನಮ್ಮ ಕಡೆ ಐತಂತ ಹಾಡೋಣ ನಾವು. ಅದಕ್ಕಾಗಿ ನೀ ಹಾಡು ಹಾಡು, ನಾ ಪ್ರಪೋಸ್ ಮಾಡ್ತೀನಿ ಅಷ್ಟ.
ಇಷ್ಟ ದೋಸ್ತ, ಒಂದ್ ಹಾಡು ಹಾಡಿನಿ ಅಂದ್ರೆ ಹುಡುಗಿ ಹುಚ್ಚಾಗಿ ಲಚ್ಚ ತಲೆಗೆ ಮುತ್ತ ಕೊಟ್ಟಿರ್ಬೇಕು ನಿನಗ.
ನೀ ಮೊದಲೇ ಹೇಳ್ಬೇಕು ಬೇಡ ನನಗ.
ಏನ್ ಮಾಡ್ತಿದ್ದಿ?
ಚಾ ಹಚ್ಕೊಂಡ್ ಬರ್ತಿದ್ಯಾ?
ಆಕಿನ ಹಸ್ತಾಳ, ಚಾ ಚಾ ಪುಡಿ ಕೂಡ ಹಸ್ತಾಳ ಆಕಿ.
ಓ,
ಜಾಲೆ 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 ರುಚಿ.
ರುಚಿ ಅಲ್ಲಿ ಹುಡುಕಾಡ್ಬೇಕಾ ನಾನು? ರುಚಿ ಅಂತದು.
ಅಪ್ಪಾಜಿ ಹಾಡಂಗಿತ್ತ ಹಾಡಂಗಿತ್ತ.
ಆಕಿ ಚಂದ ಕನ್ನಡ ಹೇಳಿದ್ರೆ ಇನ್ನೊಂದ್ಸಲ ಹೇಳ್ರಿ ಮಾಮರ ಅಂತ ನನಗೆ ಆಕಿ. ಅಂತದ್ರ ನೀ ಹೋಗಿ ನೇಪಾಳ ಭಾಷೆ ಜಪಾನಿ ಒಳಗೆ ಹಾಡಿದ್ರೆ ಆಕಿ ಹೆಂಗ್ ಗೊತ್ತಾಗತ್ತ?
ನೀ ಹಾಡು ಅಂದಿಲ್ಲ, ಮತ್ ನಾ ಏನ್ ಮಾಡೀನಿ?
ಹಾ, ಹಾಡಿದೆ ಬೇಡ, ಕನ್ನಡ ಕನ್ನಡ.
ಮುಗೀತಲ್ಲ ಕನ್ನಡದಾಗ. <laughs> ಜಾಲೆ ಜಾಲೆ
ಅವೇ ಖಾಲಿ ಖಾಲಿ ಹರಿದಿತ್ತದ, ಹಲಿಗೆ ಹರಿದಿತ್ತು ಬಿಡು.
ಅವಿ ಇಲ್ಲಿ ಬೇಡ, ಊರಾಗ ಹೋಗೋಣ. ಊರಾಗ ಹೋಗಿ ಮಂಗ್ಯ ಸತತ ಪಟ್ಟಿ ಎತ್ಬಿಡ್ನು.
ಅಪ್ಪಾಜಿ ಅರ್ಬಿ ನೋಡ್ರಿ ಎಲ್ಲರೂ ಮನುಷ್ಯ ಗೊತ್ತಾಕತ್, ಹಂಗ ಮಾಡಬೇಡ. ಬರೇ ಮೇಲೆ ಮಾಡುವ ಒಂದು ಮುರು ಕುರ್ಚಿ ತಗೋ, ಹಗ್ಗ ತಗೊಂಡು ಅದಕ್ಕೆ ಬಿಗದು ಬಂಡಾರ ಕುಂಕುಮ ಸೇಸ್ ತುಗ್ಗಿ ಕರೆಂಟ್ ಹಿಡಿದು ಮಂಗ್ಯ ಸತತ ಪಟ್ಟಿ ಐತಿ ಬಿಡು, ಹೊಯ್ಕೋತ. ಯಾವ ನೀ ಸಿಂಬಿ ಧರಿಸಲೇ ಮುಗುರ ತುರ್ಕಿಯಲ್ಲಿ.
ಪುಣ್ಯ ನಿಂದು ಸಾಡ್ಲ ಭಟ್ರ.
ಅರ್ಥವಾಯ್ತು ಬಿಡಿ ಸರ್. ನೀವು ನಾನು ಸತ್ತಿನ ನನ್ನ ಸ್ಟೇಟಸ್ ಇಡಕತ್ತಾರ ಕ್ಯಾಶ ಮಾಸ್ತರ್.
ನೀ ಏನ್ ಹೇಳಿದ್ ನನಗ?
ಏನ್ ಹೇಳಿದ್ದೆ?
ಕನ್ನಡದಾಗ ಹಾಡಂದಿ, ನಾ ಏನ್ ಮಾಡೀನಿ?
ಹೌದು, ಹಾಡ್ದಿ.
ಮುಗೀತಲ್ಲ.
ಏ ಹಂಗಲ್ಲಪ್ಪಾಜಿ, ಒಂದ ಮಾತನಾಗ ಹೇಳ್ಕೊಂಡು ಅಕ್ಕಿ ಏನದಳಲ್ಲ, ಕೈ ಹಿಡಿಬೇಕು ನಂದು.
ಯಾವಾಗಲೇ ಇವತ್ತು ಕೈ ಹಿಡ್ಬೇಕತ್ತೆ, ನಾಳೆ ಮತ್ತೊಂದು ಹಿಡಿಬೇಕತ್ತೆ. ಯಾವ ಮಾಡ್ತಾನ? ಏ ನಾನೇ ಆರ್ಕೆಸ್ಟ್ರಾ ಇಟ್ಟನ ಹಾಡಂಗಿಲ್ಲ.
ಏ ಅಪ್ಪಾಜಿ, ಇದ್ರ ಸಂಬಂಧ 8 ಕಿಲೋಮೀಟರ್ ನಡ್ಕೋತ ಬಂದೀವಿ ಈಗ. ಹಂಗ ಮಾಡ್ಬಿಡ್ಬಾ, ನಿನ್ ಕೈ ಮುಗಿತು ನೋವು, ಕೈ ಎಲ್ಲ ಕಾಲ ತಿಳ್ಕೊತ ನೋವು.
ಅದ್ನ ಕಾಲ ತಿಳ್ಕೊತಿ, ಕಾಲ್ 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 ಹೋದ್ ಕೈ ಮಾಡ್ತಾನ, ಕೈ ಹೋದ್ ಕಾಲ್ ಮಾಡ್ತಾನ ಮಗ. ಈಗೇನು ಕೈ ಹಿಡ್ಬೇಕಲ್ಲ, ಜಾಲೆ ಜಾಲೆ.
ಹಾ, ಕೈ ಎಲ್ಲ ಹೊಯ್ಕೋತ ಖಾಲಿ ಖಾಲಿ ಬರ. ಅಕ್ಕಿ ನಮ್ಮ ಅಕ್ಕ ಅಲ್ಲೇ ಅಕ್ಕಿ.
ನೀ ಏನ್ ಹೇಳಿದಿ?
ಆಕಿ ರಾಖಿ ಕಟ್ಟಿದ್ದಕ್ಕ ನಾ ಉಂಗ್ರ ಕೊಡ್ಬೇಕು, ಕೈಕೊಂಡು ಕೊಟ್ಟು ಬಿಟ್ಲ ನನಗ.
ನೀ ಕೈ ಹಿಡಿಬೇಕಂದಿದ್ದಿಲ್ಲ, ಮತ್ತ ತಂಗಿ ರಾಖಿ ಕೈ ಕಟ್ಲಾರ್ದೇನು ಹನಿ ಕಟ್ತಾಳೆ ಅಲ್ಲೇ.
ಹೌದು. ಹಾ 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 ಅಂದ್ರೆ ಇಷ್ಟೊತ್ತರ ನೀ ನನಗೆ ಸಪೋರ್ಟ್ ಮಾಡ್ಲಪ್ಪಾಜಿ.
ನಿನಗೆ ಸಪೋರ್ಟ್ ಮಾಡಿ ಪ್ರಪೋಸ್ ಮಾಡೋಕ್ ಸಾಂಗ್ ಆಡಿ ಇಬ್ಬರದು ಮದುವೆ ಮಾಡಿ ಬೆಡ್ರೂಮ್ ಕದಾಕಿ ನಾವು ಹೊಯ್ಕೋತೋಕನ.
ಅಂದ್ರೆ ಇಷ್ಟೊತ್ತರೆಗೆ ನೀನು ಭರ್ಜರಿಯಾಗಿ ಮಾಡಿದ್ದು
ಕಪಟ ನಾಟಕ
ದುಶ್ಮನ್ ಕಹಾ ಅಂತಂದ್ರ ನಾ ಮಗ್ಗಲ್ ಮೇ ಇನ್ ಮ್ಯಾಲ ನೀ ಯಾರು ಹೋಗ್ಲೇ.
ಆದಾಗಲೇ ಅಪ್ಪು ಹುಟ್ಟೇನ ಹೋಗಲೇ.
ಪ್ರಪೋಸ್ ಮಾಡಕ್ ಇಷ್ಟು ಟೈಮ್?
ಅವ್ನ್ ಹೇಳು, ಇವನವನು ಪ್ರಪೋಸ್ ಮಾಡಕ 3 ತಾಸು ಟೈಮ್ ತಗೊಂಡ. ಈ 3 ತಾಸು ನಾನು ಕೊಟ್ಟಿದ್ದೆ ಅಂದ್ರೆ ಬಿಟ್ಟು ಬಿಡ್ಲಾರ್ದ 3 ಮಕ್ಕಳು ತಾಯಿ ಮಾಡ್ತಿದ್ನೆ ನೀನು.
ಅಪ್ಪಾಜಿ, ನಿನ್ನ ಸಾಬೂನು ಅಷ್ಟು ಸ್ಪೀಡ?
ಹ್ಮ್ ಹ್ಮ್ ಯಾಕಪ್ಪಾಜಿ ನಿನ್ನ ಸಾಬೂನು ಅಷ್ಟು ಸ್ಲೋನಾ?
ನನ್ನ ಸಾಬೂನೇ ಇಲ್ಲ.
ಏನಾತು?
ಎಲ್ಲ ಹೆಣ್ಮಕ್ಳು ಗುದ್ದಾಡಿ ಗುದ್ದಾಡಿ ಹಚ್ಕೊಂಡು ಹಚ್ಕೊಂಡು ಇಷ್ಟ ಎಷ್ಟು ಉಳಿಸಿದ್ರು. ನಾನು ಲಾಸ್ಟಿಗೆ ಬಾತ್ರೂಮ್ ಹೋದಾಗ ಇಷ್ಟ ಇತ್ತದು. ಉಜ್ಜಿ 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 ನೊರೆ ಬಂದು ಬಚ್ಚಲ ಮೊರೆಯಲ್ಲಿ ಸರ್ರಂತ
ಅಯ್ಯೋ ಪಾಪ, ಮತ್ತೀಗ ಜಳಕ ಹೆಂಗ್ ಮಾಡ್ತಿ?
50 ನಂಬರ್ ಪಾಲಿಶ್ ಪೇಪರ್ ತಗೊಂಡ್ ತಿಕ್ಕೊಂತೀನಿ.
ಅದಕ್ಕ ಕೂದ್ಲು.
ಮ್ಯಾವ ಒಲ್ಲೆ ಅನ್ನಕತ್ತಾಳಕಿ, ಒಲ್ಲೆ ಹತ್ತ.
ನೀವು ನನ್ನ ಸಂಬಂಧ ಯಾಕೆ ಗುದ್ದಾಡ್ತೀರಿ? ಹೌದಿಲ್ಲ?
ಅವಿ ನೀ ಒಬ್ಬಕ್ಕೆ ಹೆಣ್ಣಿಲ್ಲ ಗುದ್ದಾಡಕ್ಕ.
ಬರ್ರಿ, ನಾವ್ ಒಬ್ಬಾಕಿ ಗುದ್ದಾಡ್ಬೇಕಾ, ನೀವು ಬೇಡ. ಅದಕ್ಕಾಗಿ ಇಬ್ರು ಚಂದಾಗಿ ಡ್ಯಾನ್ಸ್ ಮಾಡ್ರಿ ನನ್ನ ಜೊತೆ. ಪಪ್ಪಿ ಕೊಡ್ತೀನಿ,
ಕಾಪಿ ಕೊಡ್ತಾಳಂತ ಒಮ್ಮೆ.
ನಾವೇನ್ ಚೀನಾದ್ರ ಅಲ್ಲಿ ಕಪ್ಪಿ ತಿನ್ನಕ?
ಕಪ್ಪಿ ಅಲ್ಲ ಕಿಸ್ ಕಿಸ್ ಕೊಡ್ತೀನಿ.
ನಡಿ, ಊರಾಗ ಎಟ್ಟು ಟ್ರ್ಯಾಕ್ಟರ್ ಅದಾವ ಎಲ್ಲ ಹೇಳ್ಬಿಡು ನಡಿಲಿ.
ಅವೇಕೆ ಈಗ
ನಮ್ಮ ಮನಿ ಕಟ್ಟಕ್ ಹೊಸು ಕೊಡ್ತಾಳಂತೆ. ನನಗೆ ಎರಡು ಸಿಮೆಂಟ್ ಚೀಲ ಕೊಡವಿ.
ನನಗೆ ಯಾರ ಇಟ್ಟಂಗಿ.
ಏ ಮುತ್ತು ಕೊಡ್ತೀನಿ
ಹಾ, ಮುತ್ತು ನನಗೆ ಕೊಡವಿ ಅದನ್ನ. ಯಾಕಂದ್ರೆ ಇದು ಹಾಕೊಂಡು ನಡತೀನಿ, ಕೆಟ್ಟ ಹೀಟ್ ಆಗತ್ ಬಿಡುತ್ತೆ. ಅದ್ರ ಸಂಬಂಧ ಮುತ್ತಿನ ಹಾರ ಪೋಡಿಸ್ಬಿಡ್ತೀನಿ. ಎಲ್ಲೇ ಹೋದ್ರು ನನ್ನ ತಲೆ ಎದ್ದು ಕಂಡಿರ್ಬೇಕು.
ಬರ್ರಿ, ಇಬ್ರಿಗೆ ಪಾ ಕೊಡ್ತೀನಿ.
ಹಾ, ಈಕೆ ನಾವು ತಿನ್ನಂಗಿಲ್ಲ, ವಡಪ್ಪ ಕೊಡ್ತಾಳ.
ಅದನ್ನ ಹೇಳಾಕ್ತಿಲ್ಲ ಏಕಿ?
ಮತ್ತೇನಂತ ಆಕೆ?
ಮೊನ್ನೆ ಕಟ್ಟಿ ಮೇಲೆ ಮಕ್ಕೊಂದ ಮದ್ದಿನ ಬಿಸಿಲಾಗ ನಾಯಿ ಕೊಟ್ಟೋಗಿತ್ತಲ್ಲ, ಕರಿ ನಾಯಿ ಲಚ್ಚ.
ಹ್ಞೂ, ಅದಕ್ಕೆ ಮುತ್ತು ಹಾರ, ಮುತ್ತಿನ ಹಾರ ಪಿಕ್ಚರ್ ಬರ್ರಿ ಅನ್ನತ್ತಾಳ ಈಕಿ. ಏ ಹಂಗಲ್ಲದು, ಅದು ಕೊಟ್ಟನ ಕೊಳ್ಳೆ ಲಕ್ಷ ಅಂತ ಕೊಡ್ಬೇಕು, ಲಕ್ಷ ಅನ್ಬೇಕದು.
ಹೆಂಗದು?
ಅವಿ ಹೌದು, ಅದು ನಾಯಪ್ಪಾಜಿ.
ಈಕೆ ಅವ್ರ ತಾಯಿ.
ಅಂದ್ರೆ ಇವಳು ನಾಯಿ ತಾಯಿಯ. What is this? ಮರುಭೂಮಿಯಲ್ಲಿ ಭತ್ತದ ಗದ್ದೆಗಳೇಕೆ ಕಿತ್ತೇನೋ ಒಂದು ಯಾ
ಅದೇನು ಇಲ್ರಿ, ಬರುವತ್ನ ಮಾವಿನ ಅಂತ ತಿಂದು ಮಾರಿ ತೊಳ್ಕೊಂತಿದ್ದಿಲ್ಲ, ಬಿಸಿಲಿಗೆ ಜುಬ್ರ ಅವನಿಗೆ ಸೆಟ್ದಾವ.
ತೂಲಿನ ಅವೆಲ್ಲ ಉದುರಿಸ್ಕೊಂಡು ಬರ್ಬೇಕು. ನನ್ನ ಕಡೆ ಬರ್ಬೇಕಾದ್ರೆ ಫ್ರೆಶ್ ಇರ್ಬೇಕು, ಫ್ರೆಶ್ ಇರ್ಬೇಕು. ಅವಿ what is this nonsense? ನಿನ್ನ ಸೂರ್ಯ ಚಂದ್ರರೇ ಮಾಯವಾಗಿವೆಯಲ್ಲ, ಎಲ್ತೇವನ
ಅವ ಮಾಸಿಗೆ ಹೊಕ್ಕವ್ರಿ, ಹುಣ್ಣಿಮೆಗೆ ವಾಳೆ ಬರ್ತಾವ್ರಿ.
ಅಲ್ಲಿವರೆಗೂ ಕಾಯು ಗಂಡು ಮಗನ ನನಗೆ ಬೇಕು ಬೇಕು ಬೇಕು. I want.
ಬರ್ರಿ ಬರ್ರಿ ಬಾ, ಇದೊಂದು ಸೀಸನ್ ನನ್ನ ಮೇಲೆ ಮುಗಿಸ್ಕೊ ಬಾ. ಮೌನ್ ಯಾ ನಮ್ಮನೆ ಹಿಟ್ಟಿಗಿದ್ದೆ, ಒಂದು ಮೆಡಿಕಲ್ದಾಗ ಹಿಟ್ಟಿನ ಗುಳಿಗೆ ಇರ್ತವ.
ಅಪ್ಪಾಜಿ ನೀ ಏಕೆ ಅಡ್ಡ ಬರಲು ಹೋದೆ?
ತಿಂಡಿ ಹೆಚ್ಚಾಗಿ ಬರ್ಲಿ ಹೋದೆ.
ಹೇ ಅಪ್ಪಾಜಿ, ಹಂಗ ನಾ ಅಡ್ಡ ಸಿಟ್ಟದ್ದಾಗ ಯಾರು ನಂಗೆ ಅಡ್ಡ ಬರಬಾರ್ದು. ನಾನು ಹೆಣ್ಣು ಅನ್ನಂಗಿಲ್ಲ, ಗಂಡು ಅನ್ನಂಗಿಲ್ಲ, ನುಗ್ಗಿ ಬಿಡ್ತೀನಿ ನಾ, ಗೊತ್ತ ನೋಡೋರಿಗೆ.
ಹಿಂಗ ನುಗ್ಗಿ ನುಗ್ಗಿ ಮನಿ ಮುಂದೆ ಹೆಣ್ಣ ಇನ್ನೂ ಬರಲ್ಲಂಗ ಮಾಡ್ಕೊಂಡ್ ಮಗನ.
ಅಯ್ಯ, ಉಂಗ್ರ ಕೊಟ್ಟ ದಾನಶೂರ ಕರ್ಣಿ ಎಲ್ಲಿ ಹೋದ್ಲು?
ಆಕೆ ಇಬ್ಬರಿಗೆ ಅರಿಬೆ ಮಾಡ್ಬಿಟ್ಟು ಬಾಂಡೆ ತಿಕ್ಕಾಕ ಆಗಲಕ್ಕಿ.
ಏನ್ ಬೇಕಂತ
ಆಕೆ ಹಿಂಗ Altu Paltu ಅಡ್ಡಾಡೋರು ಬೇಡ ಅಂತ ಅವ್ರ ಅಪ್ಪ ಹೇಳನಂತ, ಮಾರುತಿ ಕಾರ್ ಇದ್ದವನ ಲವ್ ಮಾಡ ಮಗಳೇ ಅಂತ.
ಏನಂತ ಮೊದಲೇ ಹೇಳ್ಬೇಕು ಬೇಡ. ಮಾಮಾಶ್ರೀ ಅವ್ರು ನಂಗೆ ಮಾರುತಿ ಒಮಿನಿ ಕಾರ್ ಬೇಕಂತ ಹೇಳಿದ್ರೆ ಒಂದ ತಿಂಗಳು ಟೈಮ್ ಕೊಟ್ಟರೆ ಸಾಕಾಗಿತ್ತಕ್ಕೆ ಬೆಂಗಳೂರಿಂದ ತೊಗೊಂಬಂದ್ಬಿಡ್ತಿದ್ದೆ.
ಒಂದ್ ತಿಂಗಳದಾಗ ಒಂದದಿಂದ ತರ್ತಾರ್ಲೆ ಅಲ್ಲಿ ನಿಮ್ಮವನು ಒಂದ್ ತಿಂಗಳ ಅದಕ್ಲೆ.
ಹೌದಪ್ಪಾಜಿ, ನನಗೆ ಗಾಡಿ ಹೊಡ್ಯಾಕ ಬರಂಗಿಲ್ಲ, ಅಲ್ಲಿಂದ ಒತ್ತಕೋ ಅಂತ ಬರ್ಬೇಕಲ್ಲ ನಾನು.
ಮತ್ತ ಇಲ್ಲಿ ನಿತ್ಯ ಅಂದ್ರೆ ತಲೆ ಮೇಲೆ ಆಮ್ಲೆಟ್ ಹಾಕ್ತಾನ ಮಗನ ನೀನು.
ನನಗರ್ಧ.
ಹಂಗದ ನೋಡ್ರಿ, ನಾವು ನಾಯಿ ನಿಕ್ಕಿದ್ ಬೋಗಣೆ ಅಂತ ತಲೆ ಮಾಡ್ಕೊಂಡ್ ಮಂಗ್ಯಾನ್ ಮಗ. ಅಲ್ಲ, ಗಡ್ಡ ಬಿಟ್ಟು ಈ ವಯಸ್ಸಿನಾಗ ಈ ಮದುವೆ ವಯಸ್ಸರ ಯಾಕೆ ಬಂದಿರ್ಬೇಕು, ಆಸೆರ ಯಾಕೆ ಬಂದಿರ್ಬೇಕು ಈ ಮಗಗ? ಆಸೆ ಬಂದ್ರ ಬರ್ಲಿ, ನಮ್ಮ ಹುಡುಗಿನ ಯಾಕೆ ಬೆನ್ ಹತ್ತಿರ್ಬೇಕು ಇವಂಗ? ಇವ್ ನಾವು ಇವ್ನ್ ತೆಕ್ಕಿರೋ ರೊಕ್ಕ ನೋಡಿದ್ರೆ ಈಕೆಯಲ್ಲಿ ಬೆನ್ ಹತ್ತಿ ಹೋದಳ ಅಂದ್ರೆ ನಾನು ಹೊಯ್ಕೋತ ಕುಂದ್ರಸಳು ಚಿಂತೆ ಐತೈತಿ ನನಗ. ಬರೀ ಕುರಾಕ್ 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 ಅಂತ ಎಲ್ಲಿ ಹಿಂದಿನ ಜನ್ಮದ ಕಾಪ್ಯಾಗ ಹುಟ್ಟಿತ್ತು ಯಾಂಬಲ್ಲಿದು. ಈಕನ ಅಲ್ಲ, ಭೂಮಿ ಮೇಲೆ ಕೆಲವೊಂದಿಷ್ಟು ಹುಡುಗಿಯರ್ ಅದಾರ, ಒಳ್ಳೆ ಹಾಲ್ಟ್ ನೋಡಿ ಪ್ರೀತಿ ಮಾಡ್ರ ನಿಮ್ಮವ್ರ ಅಂದ್ರೆ ಪರ್ಸ್ ನಾನು ನೋಟ್ ನೋಡಿ ಪ್ರೀತಿ ಮಾಡ್ತೀನಿ ಅಂತಾರ. ಅದ್ರ ಸಂಬಂಧ ಕೆಲಸ ಬಗ್ಗಿಸಿ ಬಿಟ್ಟು ತಿರುಗಾಡ್ತಿಲ್ಲ, ನಮ್ಮ ಕಾಲ್ ಮರಿ ತಗೊಂಡು ನಾವ ಬಡ್ಕೋಬೇಕು. ನೋಡಿ ದೋಸ್ತರ, ಕಾಲ್ಮಾನ್ ಇಲ್ಲಿಗೆ ಬಂದು ಹತ್ತೈತಿ.
ಕಿಸೆದಾಗ ರೊಕ್ಕ ಇರ್ಲಿಲ್ಲ ಅಂದ್ರೆ ಅಕ್ಕನ ಮಗಳ ಮೊದ್ಲಾಗ ಅನ್ನ ಅಂದ್ಬಿಡ್ತಾಳ. ಕೆಲವೊಬ್ರ ಟಕಳ ನನ್ನ ಮಕ್ಳು ಕದ್ದು ಕೇಳಿಸ್ಕೊತಿರ್ತಾರ, ಭಾಳ ಹುಷಾರಿರಿ.
ಉಮೇಶ್ ಕಂಬಾರ್ ಟೇಲರ್ ಅದಲ್ಲ, ಅವ ನನಗೆ ಕೊಟ್ಟನ.
ಹಾ ಹಾ ಉಮೇಶ್ ಕಂಬಾರ ಟೇಲರ್ ಅದಲ್ಲ, ಅವ 100 ರೂಪಾಯಿ ಕೊಟ್ಟನಂತ.
ಚುಚ್ಚುಗಂಡಿ ಹತ್ತು ಚುಚ್ಚುಗಂಡಿ.
ಹಾ, ಚಿಚ್ಗಂಡಿ ಹಚ್ಚ, ಚಿಚ್ಗಂಡಿ ಉಮೇಶ್ ಕಂಬಾರ್ ಚಿಚ್ಗಂಡಿ ಇವ್ರಾದ್ರೂ ಕೂಡ ನನಗೂ 100 ರೂಪಾಯಿ ಕೊಟ್ಟಾರ, ಅವಗೂ 100 ರೂಪಾಯಿ ಕೊಟ್ಟಾರ. ಜಗದೀಶ್ ಮರಡಿ ಇವರಾದ್ರೂ ಕೂಡ ಅಲ್ಪ ಕಲಿಗೆ 100 ರೂಪಾಯಿ ಕಲಾಗಣಿಕೆ ಕೊಟ್ಟಿರ್ತಾರೆ, ಅವ್ರಿಗೂ ಕೂಡ ದೇವರ ಹೆಸರು.
ಓದಿ ಹೇಳ್ಬೇಕು.
ನಾನು ಓದಿ ಹೇಳ್ಬೇಕಾ? ಆಧಾರ್.